ಧ್ಯಾನ ಮುದ್ರೆ. ಧ್ಯಾನ ಮುದ್ರೆಯು ಮನಸ್ಸಿನ ಸ್ಥಿರತೆ, ಪ್ರಜ್ಞೆಯನ್ನು ಬೆಳೆಸಲು ಧ್ಯಾನದ ಸಮಯದಲ್ಲಿ ಅಭ್ಯಾಸ ಮಾಡುವ ಮುದ್ರೆಯಾಗಿದೆ. ಸುಖಾಸನ ಅಥವಾ ಪದ್ಮಾಸನದಲ್ಲಿ ಕುಳಿತು ಬೆನ್ನೆಲುಬು ನೇರವಾಗಿರುವಂತೆ ನೋಡ್ಕೊಳ್ಬೇಕು. ಆಮೇಲೆ ಎಡಗೈಯನ್ನು ಮೇಲ್ಮುಖವಾಗಿ ತೊಡೆಯ ಮೇಲೆ ಇರಿಸಿ ಬಲಗೈಯನ್ನು ಎಡಗೈ ಮೇಲೆ ಇಡಬೇಕು. ಎರಡೂ ಕೈಗಳ ಅಗ್ನಿ ತತ್ವದ ಹೆಬ್ಬೆರಳುಗಳನ್ನು ಜೋಡಿಸಬೇಕು, ತ್ರಿಕೋನವನ್ನು ರಚಿಸಬೇಕು. ಈ ಮುದ್ರೆ ದೀರ್ಘವಾಗಿ ಉಸಿರಾಡುತ್ತಾ 15ರಿಂದ 45 ನಿಮಿಷದವರೆಗೆ ಮಾಡಬಹುದು ಅಥವಾ 15 15 15 ನಿಮಿಷದಂತೆ ದಿನಕ್ಕೆ 3 ಸಲ ಕೂಡ ಮಾಡಬಹುದು. ಧ್ಯಾನ ಮುದ್ರೆ ದೇಹದ ಇಡ ಮತ್ತು ಪಿಂಗಲಾ ನಾಡಿಗಳನ್ನು ಉತ್ತೇಜಿಸುತ್ತದೆ. ಕಾನ್ಸಂಟ್ರೇಷನ್, ಏಕಾಗ್ರತೆ ಹೆಚ್ಚಿಸುತ್ತೆ. ಮನಸ್ಸಿನ ದ್ವಂದ್ವ ಸ್ವಭಾವವನ್ನು ಸಮತೋಲನಗೊಳಿಸುತ್ತೆ. ಇಲ್ಲಿ ಎಲ್ಲ 5 ತತ್ವಗಳು ಅಂದ್ರೆ ಪಂಚತತ್ವಗಳು ಒಟ್ಟಿಗೆ ಸೇರುತ್ತವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.